ಹಲೋ ಎನ್ ಟುಡೇ ವಿ ಆರ್ ಗೋಯಿಂಗ್ ಟು ಪ್ರಾಕ್ಟೀಸ್ ಸಮ್ ಡೇಲಿ ಯೂಸ್ಫುಲ್ ಇಂಗ್ಲೀಷ್ ಸೆಂಟೆನ್ಸಸ್ ಆ್ಯಂಡ್ ಇಫ್ ಯು ಗೈಝ್ ಆರ್ ನ್ಯೂ ಟು ಮೈ ಚಾನಲ್ ಮೇಕ್ ಶ್ಯೂರ್ ಯು ಸಬ್ಸ್ಕ್ರೈಬ್ ಟು ಇಟ್ ಲಟ್ಸ್ ಗೆಟ್ ಸ್ಟಾರ್ಟೆಡ್ ಫಸ್ಟ್ ಒನ್ ವಾಟ್ ಆ್ಯಪಂಡ್ ಏನಾಯಿತು ಹ್ಯಾಡ್ ಯು ಆಸ್ ಫಾರ್ ಮೀ ನೀನು ನನ್ನ ಬಗ್ಗೆ ಕೇಳಿದೆಯಾ ಮೇ ಐ ಗೋ ನಾನು ಹೋಗಬಹುದಾ ಮೇ ಐ ಗೋ ಟು ದ ಲೆಫ್ಟ್ ನಾನು ಎಡಕ್ಕೆ ಹೋಗ್ಬೌದಾ ಆರ್ ಯು ಕಮಿಂಗ್ ನೀನು ಬರುತ್ತಿದ್ಯಾ ನೆಕ್ಸ್ಟ್ ಒನ್ ಡಿಡ್ ಯು ಅಂಡರ್ಸ್ಟ್ಯಾಂಡ್ ನೀನು ಅರ್ಥ ಮಾಡಿಕೊಂಡೆಯಾ ಅಥವಾ ನಿನಗೆ ಅರ್ಥ ಆಯಿತಾ ಐ ಅಂಡರ್ಸ್ಟೂಂಡ್ ನನಗೆ ಅರ್ಥ ಆಯಿತು ವಾಟ್ ಡು ಯು ಮೀನ್ ನಿನ್ನ ಅರ್ಥ ಏನು ಅಥವಾ ಏನು ನಿನ್ನ ಅರ್ಥ ಇಸ್ ಇಟ್ ಮೈನ್ ಅದು ನನ್ನದ ಹೂ ಈಸ್ ಇಟ್ ಅದು ಯಾರು ವಾಟ್ ಈಸ್ ದಿಸ್ ಇದು ಏನು ನೆಕ್ಸ್ಟ್ ಒನ್ ವಾಟ್ಸ್ ದ ಮ್ಯಾಟರ್ ವಿಷಯವೇನು ಅಥವಾ ಏನು ವಿಷಯ ವೇರ್ ಈಸ್ ಭೀಮಾ ಭೀಮಾ ಎಲ್ಲಿದ್ದಾನೆ ವೆನ್ ಡಿಡ್ ಯು ಕಮ್ ನೀನು ಯಾವಾಗ ಬಂದೆ ವಿ ಬಿಗನ್ ನಾವು ಪ್ರಾರಂಭಿಸೋಣವಾ ಈಸ್ ಇಟ್ ಹಾಲಿಡೆ ಟುಡೇ ಇಂದು ರಜನಾ ಅಥವಾ ರಜೆ ಇದೆಯಾ ಡು ಯು ನೋ ನಿನಗೆ ಗೊತ್ತಾ ನೆಕ್ಸ್ಟ್ ನೋಡಿ ಯು ಹಂಗ್ರಿ ನಿನಗೆ ಹಸುವಾಗಿದೆಯಾ ಹೌ ಈಸ್ ದ ಫ್ಯಾಮ್ಲಿ ಕುಟುಂಬ ಹೇಗಿದೆ ವಾಟ್ ಈಸ್ ದ ಟ್ರಬಲ್ ತೊಂದರೆ ಏನು ಅಥವಾ ಸಮಸ್ಯೆ ಏನಿದೆ ವಾಟ್ ಡು ಯು ವಾಂಟ್ ನಿನಗೆ ಏನು ಬೇಕು ನೆಕ್ಸ್ಟ್ ಒನ್ ವೆರ್ ಆರ್ ವಿ ನಾವ್ ನಾವು ಈಗ ಎಲ್ಲಿದ್ದೇವೆ ಇ ಗಾಟ್ ಎ ಕಾರ್ ಅವನ ಹತ್ತಿರ ಕಾರ್ ಇದೆಯಾ ಹೂಸ್ ಕಮಿಂಗ್ ಯಾರು ಬರುತ್ತಿದ್ದಾರೆ ವಾಟ್ಸ್ ಅ ಮೆನು ಫಾರ್ ಡಿನ್ನರ್ ರಾತ್ರಿ ಊಟಕ್ಕೆ ಮೆನು ಏನಿದೆ ನೆಕ್ಸ್ಟ್ ಒನ್ ಹೂಸ್ ಟೆಲಿಫೋನ್ ನಂಬರ್ ಇಸ್ ದಿಸ್ ಇದು ಯಾರ ದೂರವಾಣಿ ಸಂಖ್ಯೆ ಹೂಸ್ ಟೆಲಿಫೋನ್ ನಂಬರ್ ಇಸ್ ದಿಸ್ ವೇರ್ ಶಾಲ್ ವಿ ಮೀಟ್ ನಾವು ಎಲ್ಲಿ ಭೇಟಿಯಾಗೋಣ ಅಥವಾ ಎಲ್ಲಿ ಸಿಗೋಣ ಹೌ ಹ್ಯಾವ್ ಯು ಕಮ್ ಬ್ಯಾಕ್ ನೀನು ಹೇಗೆ ಹಿಂತಿರುಗಿ ಬಂದೆ ನೆಕ್ಸ್ಟ್ ಒನ್ ವೈ ಹ್ಯಾವ್ ಯು ಡ್ರಾಪ್ಡ್ ಯುವರ್ ಸ್ಟಡೀಸ್ ನೀನು ಶಾಲೆ ಏಕೆ ಬಿಟ್ಟೆ ಅಥವಾ ಓದೋದನ್ನು ಏಕೆ ಬಿಟ್ಟೆ ವೈ ಹ್ಯಾವ್ ಯು ಡ್ರಾಪ್ಡ್ ಯುವರ್ ಸ್ಟಡೀಸ್ ನೆಕ್ಸ್ಟ್ ಒನ್ ಹೌ ಈಸ್ ಯುವರ್ ಮದರ್ ನಾವ್ ನಿಮ್ಮ ತಾಯಿ ಈಗ ಹೇಗಿದ್ದಾರೆ ಹೌ ಆರ್ ಯು ನೀವು ಹೇಗಿದ್ದೀರಿ ವಿಚ್ ಈಸ್ ದ ಬೆಸ್ಟ್ ಹೋಟೆಲ್ ಹಿಯರ್ ಇಲ್ಲಿ ಉತ್ತಮ ಹೋಟೆಲ್ ಯಾವುದು ನೆಕ್ಸ್ಟ್ ಒನ್ ಹೂ ಇಸ್ ದಿಸ್ ಯಾರು ಅಥವಾ ಇದು ಯಾರು ಹೂ ಇಸ್ ದಿಸ್ ವೇರ್ ಈಸ್ ರಾಜು ರಾಜು ಎಲ್ಲಿದ್ದಾನೆ ನೆಕ್ಸ್ಟ್ ಸೆಂಟೆನ್ಸ್ ವೆನ್ ಶಾಲ್ ವಿ ಮೀಟ್ ಅಗೇನ್ ನಾವು ಮತ್ತೆ ಯಾವಾಗ ಭೇಟಿಯಾಗೋಣ ಹೌ ಓಲ್ಡ್ ಆರ್ ಯು ಎಷ್ಟು ವಯಸ್ಸಾಗಿದೆ ನಿಮಗೆ ಅಥವಾ ಎಷ್ಟು ವಯಸ್ಸು ನಿಮಗೆ ಹೌ ಮಚ್ ಡಿಡ್ ದಿಸ್ ಕೋಟ್ ಕಾಸ್ಟ್ ಯೂ ಈ ಕೋಟು ನಿಮಗೆ ಎಷ್ಟು ಖರ್ಚಾಗಿದೆ ಅಥವಾ ಎಷ್ಟಕ್ಕೆ ತಗೊಂಡಿದ್ದೀರಿ ಹೌ ಮಚ್ ಡಿಡ್ ದಿಸ್ ಕೋಟ್ ಕಾಸ್ಟ್ಯೂಮ್ ಫಾರ್ ಹೌ ಲಾಂಗ್ ಹ್ಯಾವ್ ಯು ಬೀನ್ ಹಿಯರ್ ನೀನು ಇಲ್ಲಿಗೆ ಎಷ್ಟು ಸಮಯದಿಂದ ಇದೆಯಾ ಅಥವಾ ವಾಸ ಮಾಡ್ತಾ ಇದೆಯಾ ಹೌ ಲಾಂಗ್ ಹ್ಯಾವ್ ಯು ಬೀನ್ ಹಿಯರ್ ಹೌ ಲಾಂಗ್ ವಿಲ್ ಇಟ್ ಟೇಕ್ ಅದು ಎಷ್ಟು ಸಮಯ ತಗೊಳ್ಳುತ್ತೆ ನೆಕ್ಸ್ಟ್ ಒನ್ ವೈ ಇಸ್ ದ ರೋಡ್ ಕ್ಲೋಸ್ಡ್ ಈ ರಸ್ತೆ ಯಾಕೆ ಮುಚ್ಚಲಾಗಿದೆ ನೆಕ್ಸ್ಟ್ ಒನ್ ವಾಟ್ ಮೂವಿ ಇಸ್ ಆನ್ ಟುಡೇ ಇವತ್ತು ಯಾವ ಸಿನಿಮಾ ಇದೆ ಅಥವಾ ಥಿಯೇಟರಲ್ಲಿ ಯಾವ ಸಿನಿಮಾ ನಡೀತಾ ಇದೆ ವಾಟ್ ಮೂವಿ ಈಸ್ ಆನ್ ಟುಡೇ ವಾಟ್ ಆರ್ ಯು ಲುಕಿಂಗ್ ಫೋರ್ ನೀನು ಏನನ್ನು ಹುಡುಕುತ್ತಿದ್ಯಾ ವೈ ಆರ್ ಯು ಸೋ ಸೀರಿಯಸ್ ನೀನು ಯಾಕೆ ತುಂಬ ಗಂಭೀರವಾಗಿದ್ದೀಯಾ ನೆಕ್ಸ್ಟ್ ಒನ್ ವಾಟ್ ಶುಡ್ ಐ ವಿಯರ್ ನಾನು ಏನು ಧರಿಸಬೇಕು ವೇರ್ ಶುಡ್ ಐ ಕಾಂಟ್ಯಾಕ್ಟ್ ನಾನು ಎಲ್ಲಿ ಸಂಪರ್ಕಿಸಬೇಕು ವೇರ್ ಶುಡ್ ಐ ಕಾಂಟ್ಯಾಕ್ಟ್ ನೆಕ್ಸ್ಟ್ ಒನ್ ಇಸ್ ದೇರ್ ಎನಿ ಪ್ರಾಬ್ಲಮ್ ಯಾವುದೇ ಸಮಸ್ಯೆ ಇದೆಯಾ ವಿ ಆರ್ ಗೋಯಿಂಗ್ ಟು ಬಿ ಲೇಟ್ ನಾವು ತಡವಾಗಲಿದ್ದೇವೆ ಮೇ ಐ ಡಾನ್ಸ್ ವಿತ್ ಯು ನಾನು ನಿಮ್ಮ ಜೊತೆ ಡಾನ್ಸ್ ಮಾಡಬಹುದಾ ಅಥವಾ ಕುಣಿಬಹುದಾ ವುಡ್ ಯು ಲೈಕ್ ಟು ಜಾಯ್ನ್ ಅಸ್ ನಮ್ಮ ಜೊತೆ ಸೇರಲು ಇಷ್ಟಪಡುವಿರಾ ವಾಟ್ ಶುಡ್ ಐ ಡೂ ನೌ ನಾನು ಈಗ ಏನು ಮಾಡಬೇಕು ಹೇ ಗಾಯ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವೀಡಿಯೋ ಇಫ್ ಯು ಲೈಕ್ ದ ವಿಡಿಯೋ ಸಬ್ಸ್ಕ್ರೈಬ್ ಟು ದ ಚಾನಲ್ ಥ್ಯಾಂಕ್ ಯು